ಕಂಪ್ಲೇಂಟ್ ಕೊಟ್ಟಂತ ಹೇಳಿಕೆಗಳು ಅಲ್ಲಿ ಕಾಣಿಸಿದ್ದು ತುಂಬಾ ಕ್ವಶನ್ಸ್ ರೈಸ್ ಆಗುತ್ತೆ. varthur prakash kidnap ಕೇಸ್ಗೆ ಹಲವು ಅನುಮಾನಗಳು ಬರ್ತಾ ಇದೆ. ಹಾಗಾದ್ರೆ ಅನುಮಾನಗಳು ಯಾವುದು? varthur prakash ಕಾರ್ ಡ್ರೈವರ್ ಮೇಲೆ ಹಲ್ಲೆ ಅಂತೆಲ್ಲ ಹೇಳ್ತಿದಾರಲ್ಲ, ಆ ಕಾರ್ ಡ್ರೈವರ್ ಎಲ್ಲಿ? ವರ್ತೂರ್ ಪ್ರಕಾಶ್ಗೆ ಐವತ್ತು ಲಕ್ಷ ಕೊಟ್ಟಿದ್ ಯಾರು? ಅವ್ರ ಕಡೆಯವರು, ಅವ್ರಿಗೆ ಗೊತ್ತಿರೋರು ಯಾರು ಐವತ್ತು ಲಕ್ಷ ಅಂದ್ರಲ್ಲ, ಅವ್ರು ಯಾರು? ಕಿಡ್ನಾಪರ್ಸ್ಗೆ ನಯಾಜ್ ಹಣ ಕೊಟ್ಟಿದ್ದು ನಿಜಾನ? varthur prakash ಕಾರ್ನಲ್ಲಿ ಸಿಕ್ಕಂಥ ಆ ದುಪಟ್ಟ ವೇಲ್ ಯಾರದ್ದು? Breaking news. ಪೊಲೀಸರಿಗೆ ತುಂಬಾ ಕೆಲಸ ಇದೆ. ಎರಡು ದಿನದ ಬಳಿಕ ವರ್ತೂರು ದೂರು ಕೊಟ್ಟಿದ್ಯಾಕೆ ನಿಧಾನಕ್ಕೆ? varthur prakash ಅವ್ರಿಗೆ ಐ ಮೂವತ್ತು ಕೋಟಿಗೆ ಬೇಡಿಕೆ ಇಟ್ಟಿದ್ಯಾರು? ಅದು ಗೊತ್ತಾಗಬೇಕಲ್ಲ. ದೂರದ ಮಹಾರಾಷ್ಟ್ರ ಅಂದ್ರೆ ಅಲ್ಲಿಂದ ಯಾರು? ಕಿಡ್ನಾಪ್ ಕೇಸ್ ಹಿಂದೆ ಹಲವು ಅನುಮಾನಗಳು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು, ಅದೊಂದು ತನಿಖೆ ಆಗಬೇಕು. ಆ ತನಿಖೆಯಲ್ಲಿ ಪಕ್ಕಾ ಆನ್ಸರ್ ಬಂದ್ರೆ ಮಾತ್ರ ಈ ಪ್ರಕರಣ ಕ್ಲೋಸ್, ಇಲ್ಲ ಅಂದ್ರೆ ಇನ್ನೂ ಅನುಮಾನದ ಮೇಲೆ ಅನುಮಾನ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. Let's see ಕೋಲಾರದವರು ಮತ್ತು ಬೆಂಗಳೂರು ಪೊಲೀಸ್ ಆಫೀಸರ್ಸ್ ಏನೇನು ಕಂಡುಹಿಡಿತಾರೆ ಅಂತ ಕಾದ್ ನೋಡ್ಬೇಕು. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Gangadhar.
Yes Harish.
ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗಬೇಕಲ್ಲ ಈಗ. ಸೊ ಪೊಲೀಸರು ಏನೇನು ಯಾವ್ಯಾವ ಟ್ರ್ಯಾಕ್ ಹಿಡ್ಕೊಂಡು ಹೋಗ್ತಿದ್ದಾರೆ ಈಗ?
ಎಸ್ ಹರೀಶ್, ಪ್ರಮುಖವಾಗಿ ಈಗ ಏನು ಬೆಳ್ಳಂದೂರು ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ಗಾಡಿ ಪತ್ತೆ ಆಗಿದ್ದು ಒಂದು ಕಿಡ್ನಾಪ್ ಪ್ರಕರಣವನ್ನ ಒಂದು ದಾಖಲು ಮಾಡಿಕೊಂಡಿದ್ದು, ಅದನ್ನ ಈಗ ಸಂಜೆ ವೇಳೆಗೆ ಕೋಲಾರದ ವೇಮಗಲ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡೋಕೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿರೋದು ಪ್ರಮುಖರು.
ಹ್ಮ್
ಯಾಕಂದ್ರೆ ವೇಮಗಲ್ ಠಾಣೆಯ ಬೆಲ್ಜಿ ಹೊಸಳ್ಳಿಯಲ್ಲಿ ಅಲ್ಲಿ ಅತಿ ಹೆಚ್ಚು ಅಂದ್ರೆ ಈ ಒಂದು ಪ್ರಕರಣದ ಏನೋ ಅವ್ರು ಕಿಡ್ನಾಪ್ ಮಾಡೋದಾಗಿರ್ಬೋದು, ಅಲ್ಲಿಂದ ಕರ್ಕೊಂಡು ಫಾರ್ಮ್ ಹೌಸ್ ಇಂದ ಕರ್ಕೊಂಡು ಹೋಗಿರ್ಬೋದು. ಹೀಗಾಗಿ ಅಲ್ಲೇ ಆ ಒಂದು ಕೇಸನ್ನ ಟ್ರಾನ್ಸ್ಫರ್ ಮಾಡೋಕೆ ಈಗ ಪೊಲೀಸ್ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರೋದು. ಪ್ರೈಮರಿಯಾಗಿ ಅಲ್ಲಿ ವೇಮಗಲ್ ಪೊಲೀಸರಾಗಿರ್ಬೋದು ಮತ್ತೆ ಅಲ್ಲಿನ ಕೋಲಾರ ಎಸ್ ಪಿ ಕೂಡ ಪ್ರೈಮರಿಯಾಗಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈಗ ಸದ್ಯ ಆ ಈಗ ಏನು ಬೆಳ್ಳಂದೂರು ಕೆರೆ ಬಳಿ ಒಂದು ಕಾರ್ ಪತ್ತೆ ಆಗಿತ್ತು, ಅಲ್ಲಿ ಆ ಸಿಸಿಟಿವಿಗಳನ್ನ ಪರಿಶೀಲನೆಯನ್ನ ಸದ್ಯ ಮಾಡ್ತಾ ಇರುವಂತದ್ದು. ಅದಲ್ಲದೆ ಈಗ ಆ ಒಂದು ಸಿಸಿ ದೃಶ್ಯಾವಳಿಯನ್ನ ಏನೋ ಅಲ್ಲಿ ಪತ್ತೆ ಆಗಿತ್ತು, ಮತ್ತೆ ಕೆಲವರು ಅನುಮಾನಾಸ್ಪದವಾಗಿ ಅಲ್ಲಿ ಓಡಾಡಿದ್ದಾರೆ ಅನ್ನೋ ಬಗ್ಗೆ ಕೂಡ ಆ ಮಾಹಿತಿ ಸಿಕ್ಕಿತ್ತು. ಬಟ್ ಇದ್ರ ಬಗ್ಗೆ ಎಲ್ಲ ಕೂಡ ಈಗ ಇಬ್ರು ಕೂಡ ಅಂದ್ರೆ ಕೋಲಾರದ ಪೊಲೀಸರು ಮತ್ತೆ ಬೆಳ್ಳಂದೂರು ಪೊಲೀಸ್ ಇಬ್ರು ಕೂಡ ಅದರ ಒಂದು ಪ್ರಕರಣದ ಬಗ್ಗೆ ಒಂದು ಮಾಹಿತಿಯನ್ನ, ಏನು ಪ್ರಾಥಮಿಕ ಮಾಹಿತಿ ಏನಿದೆ ಅದೆಲ್ಲ ಕೂಡ ವಿನಿಮಯ ಮಾಡ್ಕೊಂಡಿದ್ದಾರೆ. ಸದ್ಯ ಈ ಕೇಸನ್ನ ಸಂಜೆ ವೇಳೆಗೆ ಅವರು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಒಂದು ಒಂದು ಸಾಕಷ್ಟು ಅನುಮಾನಗಳು ಕೂಡ ಈ ಪ್ರಕರಣದಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಏನಂದ್ರೆ ಪ್ರಮುಖವಾಗಿ ಅವರು ಆ ಬೆಳಿಗ್ಗೆ ಮಾಧ್ಯಮಗಳಿಗೆ ಹೇಳಿಕೆಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ಆ ಏನು ಏಳೆಂಟು ಜನರ ಒಂದು ದುಷ್ಕರ್ಮಿಗಳ ತಂಡ ಏಕಾಏಕಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ಕಾರಿನ ಗ್ಲಾಸ್ ಅನ್ನೆಲ್ಲ ಹೊಡೆದಾಕಿದ್ರು ಅನ್ನೋ ಬಗ್ಗೆ ಹೇಳಿದ್ರು. ಬಟ್ ಆದ್ರೆ ಕಾರಿನ ಏನು ಈಗಾಗಲೇ ಬೆಳ್ಳಂದೂರು ಪೊಲೀಸರು ಒಂದು ಫಾರ್ಚುನರ್ ಕಾರನ್ನ ಈಗ ಸೀಸ್ ಮಾಡಿದ್ದಾರೆ. ಬಟ್ ಆದ್ರೆ ಕಾರನ್ನ ನೋಡ್ ನೋಡೋದು ನೋಡೋದಾದ್ರೆ ಅಲ್ಲಿ ಯಾವುದೇ ರೀತಿ ಗ್ಲಾಸ್ ಅನ್ನ ಹೊಡೆದಿಲ್ಲ, ಕೇವಲ ಮುಂದೆ ಏನು ನಂಬರ್ ಪ್ಲೇಟ್ ಇರುತ್ತೆ ಅಲ್ಲಿ ಮಾತ್ರ ಒಂದು ಶೀಲ್ಡ್ ಮಾತ್ರ ಓಪನ್ ಆಗಿತ್ತು.
ಹ್ಮ್
ಬಟ್ ಆದ್ರೆ ಕಾರ್ನ ತುಂಬಾ ಎಲ್ಲ ಕೂಡ ಖಾರದ ಪುಡಿ ಒಂದು ಬಾಕ್ಸ್ ತುಂಬಾ ಇರುವಂತ ಸುಮಾರು ಒಂದು ಎರಡು ಕೆಜಿ ಪ್ರಮಾಣದಲ್ಲಿ ಇರುವಂತಹ ಖಾರದ ಪುಡಿ ಎಲ್ಲ ಕೂಡ ಆ ಒಂದು ಕಾರಲ್ಲೆಲ್ಲ ಕೂಡ ಚೆಲ್ಲಾಡಿರುವಂತದ್ದು. ಈ ಸದ್ಯ ಅದರ ಬಗ್ಗೆ ಕೂಡ ಈಗ ಪೊಲೀಸರು ಒಂದು ತನಿಖೆಯನ್ನ ನಡೆಸ್ತಾ ಇದ್ದಾರೆ. Harish Nagaraj.
Thank you so much Gangadhar Vagata. ಈ ಕ್ಷಣದ ಮಾಹಿತಿಗಾಗಿ ಪೊಲೀಸರ ಬಗ್ಗೆ ಎನ್ಕ್ವೈರಿ ಮಾಡಬೇಕು, ಮಾಹಿತಿಯನ್ನು ಕಲೆ ಹಾಕಬೇಕು, ಸತ್ಯಾಸತ್ಯತೆ ಗೊತ್ತಾಗಬೇಕು.